ಕುಡಿಯುವ ನೀರಿನ ಸಮಸ್ಯೆ ಬಗೆಹರಿಸುವಂತೆ ಆಗ್ರಹಿಸಿ ಹುರುಡಿ ಗ್ರಾಮಸ್ಥರು ಹಾನುಬಾಳು ಗ್ರಾಮ ಪಂಚಾಯಿತಿಗೆ ಮುತ್ತಿಗೆ ಹಾಕಿದ ಘಟನೆ ಸೋಮವಾರ ನಡೆಯಿತು. ಸಕಲೇಶಪುರ ತಾಲೂಕಿನ ಹಾನುಬಾಳು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹುರುಡಿ ಗ್ರಾಮದಲ್ಲಿ ಕಳೆದ 4 ವರ್ಷಗಳಿಂದ ಕುಡಿಯುವ ನೀರಿನ ಸಮಸ್ಯೆ ಎದುರಾಗುತ್ತಿದ್ದು, ಕಳೆದ 15 ದಿನಗಳಿಂದ ಮಳೆ ನೀರನ್ನು ಕುಡಿಯಲು ಹಾಗೂ ಇತರೆ ಚಟುವಟಿಕೆಗಳಿಗೆ ಬಳಸುವಂತಾಗಿದೆ. ಹಲವು ಬಾರಿ ಗ್ರಾಮ ಪಂಚಾಯಿತಿ ಅಧಿಕಾರಿಗಳ ಹಾಗೂ ಸದಸ್ಯರುಗಳ ಗಮನಕ್ಕೆ ತಂದರೂ ಸಹ ಯಾವುದೇ ಪ್ರಯೋಜನ ಆಗಿರುವುದಿಲ್ಲ. ಖಾಸಗಿಯವರ ಜಮೀನಿನಲ್ಲಿರುವ ಪಂಪ್ನಿಂದ ನೀರನ್ನು ಗ್ರಾಮಕ್ಕೆ ಪೂರೈಕೆ ಮಾಡುವಂತಾಗಿದೆ. ಕುಡಿಯುವ ನೀರಿನ ಬಗ್ಗೆ ಸ್ಥಳೀಯ ಸದಸ್ಯರು ಸ್ಪಂದಿಸದೆ ನಿರ್ಲಕ್ಷ್ಯ ತೋರುತ್ತಿರುವುದು ವಿಪರ್ಯಾಸ. ಚುನಾಯಿತ ಪ್ರತಿನಿಧಿಗಳು ಗ್ರಾಮಕ್ಕೆ ಮೊದಲು ಮೂಲಭೂತ ಸೌಕರ್ಯ ಒದಗಿಸಲು ಮುಂದಾಗಬೇಕು. ಅದು ಬಿಟ್ಟು ಗ್ರಾಮದ ಅಭಿವೃದ್ಧಿ ಕೆಲಸಗಳಿಗೆ ವಿಳಂಬ ತೋರುತ್ತಿದ್ದು ಗ್ರಾಮದ ಅಭಿವೃದ್ಧಿ ಕುಂಠಿತವಾಗುತ್ತಿದೆ. ಇದೇ ತರ ಮುಂದುವರೆದಲ್ಲಿ ಹಾಗೂ ಗ್ರಾಮಕ್ಕೆ ನಿಗದಿತ ಸಮಯಕ್ಕೆ ನೀರು ಬಿಡದಿದ್ದಲ್ಲಿ ಮುಂದಿನ ದಿನ ರಸ್ತೆ ತಡೆದು ಪ್ರತಿಭಟಿಸುವುದಾಗಿ ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಶಿವಕುಮಾರ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಗ್ರಾಮದ ಮುಖಂಡರಾದ ದೇವರಾಜ್, ಅವಿನಾಶ್, ಲೋಕೇಶ್, ಸರೋಜ ಸೇರಿದಂತೆ ಗ್ರಾಮಸ್ಥರು ಇನ್ನು ಇತರರು ಹಾಜರಿದ್ದರು. TV 46 Malenadu news, Sakleshpur.
ಒಂದು ಕೆಲವೇ ದಿವಸದಿಂದ ಮಳೆ ನೀರು ಆಗ್ತಾ ಇತ್ತು. ಅದನ್ನು ಇದುವರೆಗೂ ಉಪಯೋಗಿಸ್ಕೊಂಡು ಮಳೆ ಒಂದು ವಾರದಿಂದ ಮಳೆ ಕಮ್ಮಿ ಆಗಿದ್ರಿಂದ ಮನೆಯಲ್ಲಿ ಒಂದು ಹನಿ ನೀರಿಲ್ಲ. ಒಂದು ಹನಿ, ಒಂದು ಡ್ರಮ್ಮಲ್ಲಾಗಲಿ, ಟ್ಯಾಂಕಲ್ಲಾಗಲಿ, ಅಂಡೆಲಾಗಲಿ, ಕೊಡ್ಕೊಂಡಾಗಲಿ ಒಂದು ಹನಿ ನೀರಿಲ್ಲ. ಆ ಉದ್ದೇಶಕ್ಕೆ ನಾವು 4-5 ದಿವಸದಿಂದ ಮನವಿ ಮಾಡಿದ್ರು ಅವ್ರು ಆಗಲಿಲ್ಲ. ಇದಕ್ಕೆ ನಮಗೆ ತ್ವರಿತಗತಿಯಲ್ಲಿ ನಮಗೆ ನೀರು ಕೊಡಬೇಕು. ಇದು ನೀರು ಕೊಡಲಿಲ್ಲ ಅಂದರೆ ಇದು ಇವತ್ತು ಪ್ರತಿಭಟನೆ ಆರಂಭ, ಇದು ಅಂತ್ಯ ಅಲ್ಲ. ನಾಳೆ ನಾಡ್ದು ನೀರು ನಿಲ್ಲಿಸಿದ್ರೆ ನಾವು ಮತ್ತೆ ಪ್ರತಿಭಟನೆ ಮಾಡೇ ಮಾಡ್ತೀವಿ ನಾವು. ಅದು ನೀವು ಅದಕ್ಕೆ ಗ್ರಾಮ ಪಂಚಾಯತಿಯವರು ತಕ್ಷಣ ಜರೂರಾಗಿ ಈ ಸಮಸ್ಯೆನ ಬಗೆಹರಿಸಬೇಕು.
ಇಂದ ಸುಮಾರು ಇವರು ಒಂದು 5-6 ತಿಂಗಳಿಂದನೇ ಒಂದು ಕಲಕ್ ನೀರು ಬರುತ್ತೆ ಅಂತೇಳಿ ಬಾಟ್ಲಿ ಇದು ಮಾಡಿ ಒಂದು ವಾಟ್ಸಪ್ಪಲ್ಲೆಲ್ಲ ಬಿಟ್ಟಿದ್ರು. ಸಮಸ್ಯೆ 108 ಇರುತ್ತೆ. ಆದರೆ ಒಂದು ಖಾಸಗಿ ಇದರಲ್ಲಿ ಬರೋದನ್ನ ನೀರನ್ನ ಕೆಲವು ಹಿತಾಧ್ಯಕ್ಷರುಗಳು 3 ಜನ ಕೊಡಿ ಅನ್ನೋದು, 3 ಜನ ಕೊಡಬೇಡ ಅಂದಾಗ ದೊಡ್ಡ ಸಮಸ್ಯೆ ಆಗಿ ಇವತ್ತಿನ ಈ ಮಟ್ಟಕ್ಕೆ ಈ ಗ್ರಾಮ ಪಂಚಾಯತ್ ಬಂದು ಹುಡಿ ಅವರು ಜನ ಎಲ್ಲ ಸೇರಿದ್ದಾರೆ. ಅಧ್ಯಕ್ಷರು ಇವತ್ತು ಸಾಯಂಕಾಲದೊಳಗೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅಕಸ್ಮಾತ್ ಅವ್ರ ಅಧ್ಯಕ್ಷರು ಮಾತು ತಪ್ಪಿದ್ರೆ ನಾನು ಇವರು ಹುಡಿಯ ಜನ ಅಂದರೆ ಎಲ್ಲ ಈ ನಮ್ಮ ಹೋಬಳಿ ಜನರ ಹತ್ರ ನಾನು ಯಾವಾಗಲೂ ಇವ್ರಿಗೆ ಸಹಕಾರ ಕೊಡ್ತೀನಿ. ಬೆಳಗಾವಿ ಸಂಘ ಇವ್ರು ಮುಂದೆ ಯಾವಾಗಲೂ ಇರ್ತಾರೆ ಅಂತ ಒಂದು ಹೇಳಿ ಮಾತು.